ನಮಸ್ಕಾರ. ಇಂದು ನಾನು ಪರಿಚಯ ಮಾಡಿಕೊಡುತ್ತಿರುವ ಪುಸ್ತಕ ಶ್ರೀಮತಿ ಸುಧಾ ಮೂರ್ತಿಯವರ ಸಾಮಾನ್ಯರಲ್ಲಿ ಅಸಾಮಾನ್ಯರು ಎಂಬುದು. ಇದು ಸಪ್ನಾ ಬುಕ್ ಹೌಸಿಂದ 2006ನೇ ಇಸ್ವಿಯಲ್ಲಿ ಮೊದಲ ಬಾರಿ ಮುದ್ರಣಗೊಂಡಿದ್ದು, ಇದುವರೆಗೂ ಹಲವು ಬಾರಿ ಮರುಮುದ್ರಣವನ್ನು ಕಂಡಿದೆ. ಈ ಪುಸ್ತಕನ ಒಂದು ಕಥಾ ಸಂಕಲನ ಅಂತ ಕರಿಬಹುದು. ಇದರಲ್ಲಿ ಹಲವಾರು ಕಥೆಗಳಿವೆ. ಲೇಖಕಿ ಇದರಲ್ಲಿ ತನ್ನ ಸಹಜವಾದ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಿರೂಪಿಸಿದ್ದಾರೆ. ಕಥೆಗಳು ಸರಳವಾದ ಭಾಷೆಯಲ್ಲಿದ್ದು ಸುಲಭವಾಗಿ ನಮ್ಮನ್ನು ಓದಿಸಿಕೊಂಡು ಹೋಗುತ್ತವೆ. ಜೀವನದಲ್ಲಿ ಅನುಭವಕ್ಕಿಂತ ದೊಡ್ಡ ಪಾಠ ಇಲ್ಲ ಅಂತ ಹೇಳುತ್ತೇವೆ. ಲೇಖಕಿ ಇದರಲ್ಲಿ ತಾನು ಬೆಳೆದ ಬಂದ ಸಮಾಜ, ತಾನು ಬೆಳೆದ ಬಂದ ವಾತಾವರಣ, ತಾನು ಒಡನಾಡಿದ ಜನರ ರೀತಿ ನೀತಿ, ಅವರ ವ್ಯಕ್ತಿತ್ವ, ಹೀಗೆ ಇವುಗಳನ್ನೆಲ್ಲ ಈ ಪುಸ್ತಕದಲ್ಲಿ ಇರುವ ಕಥೆಗಳಲ್ಲಿ ಹೊರತಂದಿದ್ದಾರೆ. ಈ ಪುಸ್ತಕದಲ್ಲಿ ಒಟ್ಟು 19 ಕಥೆಗಳಿವೆ. ಪ್ರತಿಯೊಂದು ಕಥೆಯಲ್ಲಿಯೂ ಒಂದು ಬೇರೆ ಸನ್ನಿವೇಶ, ಬೇರೆ ಸಂದರ್ಭ ಹಾಗೂ ಬೇರೆ ವ್ಯಕ್ತಿಯ ವ್ಯಕ್ತಿತ್ವ ನಮಗೆ ಪರಿಚಯವಾಗುತ್ತದೆ. ಈ ಕಥೆಗಳಲ್ಲಿ ಬರುವ ಪಾತ್ರಧಾರಿಗಳು, ಮುಖ್ಯ ವ್ಯಕ್ತಿಗಳು ಎಲ್ಲರೂ ಜನಸಾಮಾನ್ಯರು, ಮಧ್ಯಮ ವರ್ಗದವರು. ಆದರೆ ಪ್ರತಿಯೊಬ್ಬರಲ್ಲಿಯೂ ಒಂದು ವಿಶೇಷವಾದ ಅಸಾಮಾನ್ಯ ಗುಣವಿರುತ್ತದೆ. ಅದು ಏನು ಅಂತ ನಮಗೆ ಕತೆ ಓದಿದ ಹಾಗೆ ತಿಳಿಯುತ್ತದೆ. ಕತೆಗಳಲ್ಲಿ ಜನರು ಮಾತನಾಡುವ ರೀತಿ, ಅವರು ಬಳಸುವ ಪದಗಳು ಸ್ವಲ್ಪ ಒರಟು ಎನಿಸಿದರೂ ನಮಗೆ ಜನರ ಮಧ್ಯ ಒಬ್ಬರಿಗೊಬ್ಬರು ಇರುವ ಕಾಳಜಿ, ಅಂತಃಕರಣ ಹಾಗೂ ಪರೋಪಕಾರ ವ್ಯಕ್ತವಾಗುತ್ತದೆ. ಲೇಖಕಿ ಪ್ರತಿಯೊಂದು ಕಥೆಯ ಕೊನೆಯಲ್ಲಿ ಒಂದು ಸಂದೇಶ ಕೊಟ್ಟಿದ್ದಾರೆ ಅನಿಸುತ್ತದೆ. ಬಹುಶಃ ಅವರು ತಮ್ಮ ಜೀವನದ ಅನುಭವವನ್ನು ಈ ರೀತಿ ಪಾಠವಾಗಿ ನಮ್ಮ ಮುಂದೆ ಇಟ್ಟಿರಬಹುದು. ಉದಾಹರಣೆಗೆ ಚತುರೆ ಚಾಮವ್ವ ಎಂಬ ಕಥೆಯಲ್ಲಿ ಚಾಮವ್ವ ಅಂತ ಏನು ಸುಂದರವಾಗಿ ಇರುವುದಿಲ್ಲ, ಆಕೆ ವಿದ್ಯೆಯನ್ನು ಕೂಡ ಕಲಿತವಳಾಗಿರುವುದಿಲ್ಲ ಹಾಗೂ ಆರ್ಥಿಕವಾಗಿಯೂ ಅವರ ಸ್ಥಿತಿಗತಿ ಏನೂ ಚೆನ್ನಾಗಿರುವುದಿಲ್ಲ. ಆದರೆ ಚಾಮವ್ವ ತನಗೆ ದೊರೆತ ಅವಕಾಶವನ್ನು ಉಪಯೋಗಿಸಿಕೊಂಡು ಸಂದರ್ಭಕ್ಕೆ ಸರಿಯಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಆ ರೀತಿ ತನಗೆ ತನ್ನ ಜೀವನವನ್ನು ಕಡೆಗೆ ತನಗೆ ಬೇಕಾದ ರೀತಿಯಲ್ಲಿ ನಿರೂಪಿಸಿಕೊಳ್ಳುತ್ತಾಳೆ. ಆದರೆ ಗರ್ವದ ಗಂಗಾ ಎಂಬ ಕಥೆಯಲ್ಲಿ ಗಂಗಾ ಎನ್ನುವವರು ಅತಿ ಸುಂದರವಾಗಿರುತ್ತಾರೆ. ಆಕೆಗೆ ತನ್ನ ರೂಪದಿಂದ ಅಹಂಕಾರ ಬಂದು ಬೇರೆಯವರನ್ನು ಇನ್ನೆಲ್ಲರನ್ನ ತಿರಸ್ಕಾರದಿಂದ ನೋಡಿ ರೂಪ ಮತ್ತು ಯೌವನ ಕೆಲಕಾಲ ಮಾತ್ರ ಎನ್ನುವ ಸತ್ಯವನ್ನು ತಿಳಿಯದೆ ಹೋಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಾಳೆ. ತನಗೆ ಕಷ್ಟವನ್ನು ಕೊಟ್ಟುಕೊಳ್ಳುವುದಲ್ಲದೆ ತನ್ನ ತನ್ನ ಕುಟುಂಬದವರಿಗೂ ಕಷ್ಟ ಮತ್ತು ಅಪಮಾನವನ್ನು ಕೊಡುತ್ತಾಳೆ. ಅವಳು ಕಡೆಯವರೆಗೂ ತನ್ನ ತಪ್ಪನ್ನು ತಿಳಿಯುವುದೇ ಇಲ್ಲ.
ಇನ್ನು ಇನ್ನೊಂದು ಕತೆ ಜಿಪುಣ ಜೀವಣ್ಣ ಅನ್ನುವ ಕಥೆಯಲ್ಲಿ ಜೀವಣ್ಣ ಅನ್ನುವರು ಅತಿ ಸ್ಥಿತಿವಂತರಾಗಿರುತ್ತಾರೆ, ತಿಳುವಳಿಕೆ ಉಳ್ಳವರೂ ಆಗಿರುತ್ತಾರೆ. ಆದರೆ ತನ್ನ ಕಡು ಜಿಪುಣತನದಿಂದ ಅವರು ತನ್ನ ಕುಟುಂಬಕ್ಕೆ ಕಷ್ಟವನ್ನು ಕೊಡುತ್ತಾರೆ. ಅದಲ್ಲದೆ ಮಗನೇ ಹೆಚ್ಚು, ಮಗಳು ಹೆಣ್ಣು ಮಕ್ಕಳು ಕಡಿಮೆ ಎನ್ನುವ ತಾತ್ಸಾರ ಭಾವ ಬೇರೆ ಇರುತ್ತದೆ. ಆದರೆ ಕಾಲಕ್ರಮೇಣ ಕಾಲವಾದಾಗ, ತನಗೆ ವಯಸ್ಸಾದಾಗ, ಅನಾರೋಗ್ಯ ಕಾಡಿದಾಗ ಜೀವಣ್ಣ ಅವರಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ. ಆದರೆ ಆ ತಪ್ಪನ್ನು ತಿದ್ದುಕೊಳ್ಳುತ್ತಾರಾ? ಆ ತಪ್ಪನ್ನು ತಿಳಿದ ನಂತರ ಅದಕ್ಕೆ ಪಶ್ಚಾತ್ತಾಪ ಪಡುತ್ತಾರಾ? ನಂತರ ಅವರ ಜೀವನ ಏನಾಗುತ್ತದೆ ಎನ್ನುವುದು ನಾವು ಕಥೆಯನ್ನು ಓದಿದಾಗ ನಮಗೆ ತಿಳಿಯುತ್ತದೆ. ಈ ರೀತಿ ಪ್ರತಿಯೊಂದು, ನಾನು ಆಗಲೇ ಹೇಳಿದ ಹಾಗೆ ಪ್ರತಿಯೊಂದು ಕಥೆಯಲ್ಲಿ ಒಂದು ಸಂದೇಶ ಕಾಣುತ್ತದೆ. ಕೆಲವರ ಬಗ್ಗೆ ತಿಳಿದಾಗ ಅವರ ಹಾಗೆ ಇರಬಾರ್ದು ಅಂತ ನಮಗೆ ಅನಿಸುತ್ತದೆ. ಇನ್ನು ಕೆಲವರ ಬಗ್ಗೆ ಓದಿದಾಗ, ಅವರನ್ನು ತಿಳಿದಾಗ ಇವರ ರೀತಿ ಇರಬೇಕಲ್ಲವೇ ಅಂತ ಕೂಡ ಅನಿಸುತ್ತದೆ. ಹೀಗೆ ಕಥೆಗಳ ಮೂಲಕ ನಮಗೆ ಹಲವಾರು ವ್ಯಕ್ತಿತ್ವದ ಅನಾವರಣ ಆಗುತ್ತದೆ. ತನ್ನ ಅತಿಶಯೋಕ್ತಿ ಮಾತುಗಳಿಂದ ಇತರರನ್ನು ರಂಜಿಸಿದ್ದರೂ ಬೇಸರಪಡಿಸುವ ಕನ್ನಡ ಪ್ರೇಮಿಯಾಗಿರುವ ಪರೋಪಕಾರಿ ಬಂಡಲ್ ಬಿಂದಪ್ಪ ಆಗಿರಬಹುದು. ವ್ಯವಹಾರ ಜ್ಞಾನವೇ ಇಲ್ಲದೆ ಅಂಗಡಿಯನ್ನು ಇಡಲು ಮುಂದಾದ ಅಂಗಡಿ ಜಯಣ್ಣ ಆಗಿರಬಹುದು. ತನ್ನ ಚಿಕ್ಕ ವಯಸ್ಸಿನಲ್ಲೇ ತನಗೆ ಸಿಗದ ಅವಕಾಶಕ್ಕೆ ನೊಂದು ಅಥವಾ ಬೇಸರಿಸಿಕೊಂಡು ಬೇರೆಯವರ ಬಗ್ಗೆ ಸ್ವಲ್ಪನೂ ಸಹನೆ ಇಲ್ಲದ ಅಸೂಯೆಯ ಅನಸಕ್ಕ ಆಗಿರಬಹುದು. ಅಥವಾ ಮನಸ್ಸಿನಿಂದ ತುಂಬ ಒಳ್ಳೆಯವಳಾಗಿ ಸಾಕಷ್ಟು ದಾನ ಧರ್ಮವನ್ನು ಮಾಡಿದರೂ ಇತರರ ಆಸೆಯನ್ನು, ದುರಾಸೆಯನ್ನು ಪೂರೈಸದೆ ಅವರಿಂದ ಮನನೊಂದಿರುವ ದಾನದ ಸೌದಾಮಿನಿಯೇ ಆಗಿರಬಹುದು. ಹೀಗೆ ಈ ವ್ಯಕ್ತಿಗಳು ನಮ್ಮ ಮನಸ್ಸಿನಲ್ಲೇ ಉಳಿಯುತ್ತಾರೆ. ಕೆಲವೊಮ್ಮೆ ಬಹುಶಃ ಅವರ ಜೀವನದಲ್ಲಿ ಹೀಗೆ ಆಗಿಲ್ಲದೆ ಇದ್ದರೆ ಅಥವಾ ಅವರು ಈ ರೀತಿ ಒಂದು ಮಾಡದೇ ಇದ್ದಿದ್ದರೆ ಅವರ ಜೀವನ ಬೇರೆ ಆಗುತ್ತಿತ್ತೇನೋ ಎನ್ನುವ ಆಲೋಚನೆ ಕೂಡ ಬರುತ್ತದೆ. ಈ ಪುಸ್ತಕದಲ್ಲಿರುವ ಹಲವಾರು ಕಥೆಗಳಲ್ಲಿ ನನಗೆ ಕೆಲವು ಇಷ್ಟವಾದವು. ಅದರಲ್ಲಿ ಒಂದೆರಡು ಕಥೆಯನ್ನು ನಾನಿಲ್ಲಿ ಹೇಳಬಯಸುತ್ತೇನೆ. ಒಂದು ಸಾಹಸಿ ಭಾಗವ ಎನ್ನುವ ಕತೆ. ಇದರಲ್ಲಿ ಭಾಗವ ಅನ್ನುವರಿಗೆ 10 ವರ್ಷಕ್ಕೆ ಮದುವೆಯಾಗುತ್ತದೆ. ಸಾಕಷ್ಟು ಸ್ಥಿತಿವಂತರ ಮನೆಗೆ ಅವರನ್ನು ಮದುವೆ ಮಾಡಿ ಕೊಟ್ಟರೂ, ನೂರಾರು ಎಕರೆ ಜಮೀನಿದ್ದರೂ ಆ ಜಮೀನು ಅವರ ಪಾಲಿಗೆ ಇರುವುದಿಲ್ಲ. ಅವರ ಮಾವ ಬೇಗನೆ ತೀರಿಕೊಂಡಿದ್ದರಿಂದ ಅವರ ದಾಯಾದಿಗಳು ಈ ಜಮೀನನ್ನು ತೆಗೆದುಕೊಂಡು ತಾವು ಅದರಲ್ಲಿ ಸಾಗುವಳಿ ಮಾಡಿ ತಮಗೆ ಮನಸ್ಸಿದ್ದಷ್ಟು ಒಂದಷ್ಟು ಚೀಲ ಗೋಧಿ ಅಥವಾ ಜೋಳವನ್ನು ಇವರ ಅತ್ತೆ ಮನೆಗೆ ಕೊಟ್ಟು ಅಲ್ಲಿಗೆ ಕೈ ಮುಗಿದು ಬಿಡುತ್ತಾರೆ. ಇದನ್ನು ಅರಿತ ಭಾಗವನಿಗೆ ಈ ರೀತಿ ನಡೆದರೆ ಮುಂದೆ ತಮ್ಮ ಜೀವನ ತುಂಬ ಕಷ್ಟ ಅಂತ ತಿಳಿಯುತ್ತದೆ.
ಭಾಗವ್ವ ಅವರ ಅತ್ತೆ ಹಾಗೂ ಗಂಡ ಇಬ್ಬರು ತುಂಬ ಮೃದು ಸ್ವಭಾವದವರು. ತುಂಬ ಹಿಂಜರಿಕೆಯಿಂದ ಅವರು ದಾಯಾದಿಗಳ ಬಗ್ಗೆ ತಮಗೆ ಸಲ್ಲಬೇಕಾದ ತಮ್ಮ ಜಮೀನು ಮತ್ತು ಹಣವನ್ನು ಕೇಳಲು ಮುಂದೆ ಬರುವುದಿಲ್ಲ. ಭಾಗವ್ವ ಹೋಗಿ ದಾಯಾದಿಗಳ ಬಗ್ಗೆ ತಮ್ಮ ಜಮೀನನ್ನು ವಾಪಸ್ ಕೇಳ್ತಾರೆ. ಆದರೆ ಅದು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಅದಕ್ಕೆ ಒಂದು ದೊಡ್ಡ ಹೋರಾಟವನ್ನೇ ಮಾಡಬೇಕಾಗುತ್ತದೆ. ಭಾಗವ್ವ ಅದಕ್ಕೆ ಹಿಂಜರಿಯುವುದಿಲ್ಲ. ಧೈರ್ಯದಿಂದ ಕಾನೂನು ಹೋರಾಟ ಮಾಡಿ ತಮಗೆ ಸಲ್ಲಬೇಕಾದ ಜಮೀನನ್ನು ತಾವು ಹಿಂತೆಗೆದುಕೊಂಡು ಅದನ್ನು ಸಾಗುವಳಿ ಮಾಡ್ತಾರೆ. ಆದರೆ ಜೀವನ ಸುಲಭವಾಗಿ ಇರುವುದಿಲ್ಲ. ದಾಯಾದಿಗಳ ಹೆದರಿಕೆ, ಬೆದರಿಕೆ, ದುಷ್ಟತನ ಎಲ್ಲವನ್ನ ಎದುರಿಸಬೇಕಾಗುತ್ತದೆ. ಈ ಎಲ್ಲ ಸವಾಲನ್ನು ಭಾಗವ್ವ ಮೆಟ್ಟಿ ಮುಂದೆ ನಿಂತು ತನ್ನ ಜೀವನವನ್ನು ಸುಗಮವಾಗಿ ಮಾಡುತ್ತಾರೆ. ಸಾಕಷ್ಟು ಹಣ ಸಂಪಾದಿಸುತ್ತಾರೆ, ಮನೆ ಕಟ್ಟಿಕೊಳ್ಳುತ್ತಾರೆ, ನಾದಿನಿಯರ ಮದುವೆ ಮಾಡುತ್ತಾರೆ, ತನ್ನ ಮಗನನ್ನು ಒಳ್ಳೆಯ ಓದನ್ನು ಕೂಡ ಓದಿಸ್ತಾರೆ. ಆದರೆ ನಂತರ ಅವರ ಜೀವನದಲ್ಲಿ ಮತ್ತೊಂದು ದೊಡ್ಡ ವಿಷಯ ಒಂದು ಸವಾಲಾಗಿ ಬರುತ್ತದೆ. ಹೀಗೆ ಇನ್ನೊಬ್ಬರ ಮನೆಯ ಮದುವೆಗೆ ಹೋದಾಗ ಅಲ್ಲಿ ಮದುವೆ ನಿಂತು ಹೋಗುತ್ತದೆ. ಇವರು ಮಧ್ಯಸ್ಥಿಕೆ ಮಾಡಲು ಹೊರಟಿದ್ದಾಗ ಅಷ್ಟು ಬೇಕಿದ್ದರೆ ಆ ಹುಡುಗಿಯನ್ನು ನಿಮ್ಮ ಮನೆಗೆ ಸೊಸೆಯಾಗಿ ಕರೆತರಬಹುದಲ್ಲ ಎಂಬ ಒಂದು ಸವಾಲು ಎದುರಾಗುತ್ತದೆ. ಭಾಗವ್ವ ಆ ಸವಾಲನ್ನು ಕೂಡ ತೆಗೆದುಕೊಂಡು ಸ್ವಲ್ಪ ಆಲೋಚನೆ ಮಾಡಿ ಅದೇ ಹುಡುಗಿಯನ್ನು ತನ್ನ ಮನೆಗೆ ಸೊಸೆಯಾಗಿ ಕರೆತಂದು ಎಲ್ಲರ ಆಶಯಕ್ಕೆ ವಿರುದ್ಧವಾಗಿ ಮೊದಲಿಗಿಂತಲೂ ಚೆನ್ನಾಗಿ ಬಾಳುತ್ತಾರೆ. ಹೀಗೆ ಯಾವುದೇ ಸಮಯದಲ್ಲೂ ಧೈರ್ಯಗೆಡದೆ ತನ್ನ ಸಮಚಿತ್ತದಿಂದ ಸಮತೋಲನವಾಗಿ ಆಲೋಚನೆ ಮಾಡಿ ಒಂದು ಒಳ್ಳೆಯ ವಿಚಾರವನ್ನು, ಒಳ್ಳೆಯ ಡಿಸಿಷನ್ ತಗೊಳ್ಳೋದ್ರಿಂದ ಭಾಗವನ ಜೀವನ ಅಲ್ಲದೆ ಅವರ ಕುಟುಂಬದವರ ಜೀವನವೂ ಕೂಡ ತುಂಬ ಸುಗಮವಾಗಿ ಸಾಗುತ್ತದೆ. ಇನ್ನೊಂದು ಕುತೂಹಲಕಾರಿಯಾದ ಕತೆ ಎಂದರೆ ಅಪಶಕುನದ ಸರಸಕ್ಕ ಎಂಬುದು. ಇದರಲ್ಲಿ ಸರಸಕ್ಕ ಎನ್ನುವವರು ಅತ್ಯಂತ ಸುಂದರಿಯಾಗಿರುತ್ತಾರೆ. ಆದರೆ ಅತ್ಯಂತ ಸಾಧಾರಣ ರೂಪಿನ, ಸಾಧಾರಣ ಓದಿನ ಹಾಗೂ ಸುಮಾರು ಗುಣವುಳ್ಳ ಶ್ರೀಪಾದ ಎನ್ನುವವರೊಂದಿಗೆ ಅವರ ಮದುವೆ ನೆರವೇರುತ್ತದೆ. ಶ್ರೀಪಾದ ತನ್ನ ಕೆಟ್ಟ ಅಭ್ಯಾಸಗಳಿಂದ, ತನ್ನ ಕೆಟ್ಟ ಚಾಳಿಯಿಂದ ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡಿರುತ್ತಾರೆ. ಅವರು ಮದುವೆಯಾಗಿ ಒಂದು ವರ್ಷಕ್ಕೆ ತೀರಿ ಹೋಗುತ್ತಾರೆ. ಆಗ ಈ ಸರಸಕ್ಕ ಅವರಿಗೆ ಅಪಶಕುನಿ ಎಂಬ ಒಂದು ಪಟ್ಟ ಬಂದು ಬಿಡುತ್ತದೆ. ಅವರ ಹೆತ್ತ ಮನೆಯವರು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎನ್ನುವ ರೀತಿಯಲ್ಲಿ ಅವರನ್ನ ಅತ್ತೆ ಮನೆಯಲ್ಲೇ ಬಿಡುತ್ತಾರೆ. ಅವರ ಪಾಡು ಅವರು ನೋಡಿಕೊಳ್ಳಬೇಕಾಗುತ್ತದೆ. ಅತ್ತೆ ಮನೆಯಲ್ಲಿ ಎಲ್ಲರ ಚುಚ್ಚುಮಾತು, ಮೂದಲಿಕೆ ಇವುಗಳನ್ನೆಲ್ಲ ಸಹಿಸಿಕೊಂಡು ಒಂದು ಚಾಕರಿ ಮಾಡುವ ವಸ್ತುವಾಗಿ ಸರಸಕ್ಕ ಬಾಳುತ್ತಾರೆ. ಹೀಗಿರುವಾಗ ಒಮ್ಮೆ ಕುಟುಂಬದವರೆಲ್ಲರೂ ಸೇರಿ ಬದರಿ ಯಾತ್ರೆಗೆ ಹೋಗಿರುತ್ತಾರೆ. ಆದರೆ ಅಲ್ಲಿ ಒಂದು ಅನಾಹುತ ಸಂಭವಿಸುತ್ತದೆ.
ಬಿರುಗಾಳಿ ಬಂದು ಸೇತುವೆ ಮೇಲೆ ಹೋಗ್ತಾ ಇರುವ ಸರಸಕ್ಕ ಸೇತುವೆಯಿಂದ ಕೆಳಗೆ ಬಿದ್ದು ಹೋಗ್ತಾರೆ. ಅವ್ರನ್ನ ಉಳಿಸಕ್ಕೆ ಹೋಗಿ ಅವರ ಕಡೆಯ ಮೈದುನ ಶ್ರೀಹರಿ ತಾನೂ ಕೂಡ ಸೇತುವೆಯಿಂದ ಕೆಳಗೆ ಬಿದ್ದು ಹೋಗ್ತಾರೆ. ಇಬ್ಬರು ಗಂಗಾ ನದಿಯ ಪಾಲಾಗ್ಬಿಡ್ತಾರೆ. ಆದರೆ ಈ ರೀತಿ ಒಂದು ಅಪಶಕುನಿ ಅಂತ ಕರೆಸಿಕೊಂಡಿರುವ ಸರಸಕ್ಕ ಅವರ ಜೀವನ ದುರಂತವಾಗಿಯೇ ಅಂತ್ಯವಾಗುತ್ತದ ಅಥವಾ ಬೇರೆ ವಿಧಿ ನಿಯಮ ಬೇರೆ ರೀತಿ ಇದ್ದು ಅವರ ಜೀವನ ಅಲ್ಲಿಂದ ಬದಲಾಗುತ್ತದ? ಇದನ್ನು ಕತೆ ಓದಿ ನಾವು ತಿಳಿಯಬೇಕು. ಹೀಗೆ ಹಲವು ರೀತಿಯಲ್ಲಿ ಈ ಕತೆಗಳ ಮೂಲಕ ಬದುಕಿನ ಚಿತ್ರಣವನ್ನು, ಜೀವನದ ಅನುಭವ ಪಾಠವನ್ನು ಲೇಖಕಿ ನಮ್ಮ ಮುಂದೆ ಇಡುತ್ತಾರೆ. ಈ ಕತೆಗಳನ್ನು ಮತ್ತೆ ಮತ್ತೆ ಓದಬೇಕು ಅಂತ ಅನಿಸುತ್ತದೆ. ಸರಳವಾಗಿ ಸುಲಭವಾಗಿ ಓದಿಸಿಕೊಂಡು ಹೋಗುವ ಈ ಕತೆಗಳು ನನಗೆ ತುಂಬ ಇಷ್ಟವಾಯಿತು. ಈ ಪುಸ್ತಕವನ್ನು ಓದಿಲ್ಲದೇ ಇದ್ದರೆ ಖಂಡಿತವಾಗಿಯೂ ಇದನ್ನ ಕೊಂಡು ತಂದು ಓದಿ. ಪುಸ್ತಕ ಪರಿಚಯ ಎನ್ನುವ ಈ ಆಲೋಚನೆ ಹಾಗೂ ಈ ಯೋಜನೆಯ ಮೂಲಕ ಕನ್ನಡ ಪುಸ್ತಕವನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡುತ್ತಿರುವ ಹಾಗೂ ಕನ್ನಡ ಪುಸ್ತಕಗಳನ್ನು ಕೊಂಡು ಓದಬೇಕು ಎಂದು ಪ್ರೇರೇಪಿಸುತ್ತಿರುವ ಸುಕೃತಿ ತಂಡಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದಗಳು.